ಗುಬ್ಬಿ ತಾಲೂಕಿನ ಚೇಳೂರಿನಲ್ಲಿ ಕಾಡುಗೊಲ್ಲ ಸಮುದಾಯದ ಜಿಲ್ಲಾಧ್ಯಕ್ಷ ಗಂಗಾಧರ್ ಅವರು ಯಾದವ ಮುಖಂಡ ಜಿಎನ್ ಬೆಟ್ಟಸ್ವಾಮಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಡುಗೊಲ್ಲರಿಗೂ ಯಾದವರಿಗೂ ಯಾವುದೇ ಸಂಬಂಧವಿಲ್ಲ ಎಂದು ಸ್ಪಷ್ಟಪಡಿಸಿದ ಅವರು, ಬೆಟ್ಟಸ್ವಾಮಿ ಅವರು ಸಮುದಾಯವನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸೆಪ್ಟೆಂಬರ್ ಒಂದರಂದು ಗುಬ್ಬಿಯಲ್ಲಿ ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಬೆಟ್ಟಸ್ವಾಮಿಯವರು ಕಾಡುಗೊಲ್ಲರಿಗೂ ಶ್ರೀಕೃಷ್ಣನಿಗೂ ಸಂಬಂಧವಿಲ್ಲ, ಅವರು ಕಾರ್ಯಕ್ರಮಕ್ಕೆ ಬರಬಾರದು ಎಂದು ಹೇಳಿದರು. ಇದರ ಜೊತೆಗೆ ಗುಬ್ಬಿಯಲ್ಲಿ ಬುರುಡೆ ಗ್ಯಾಂಗ್ ಇದೆ ಎಂದು ಕಾಡುಗೊಲ್ಲ ಸಮುದಾಯವನ್ನು ಟೀಕಿಸಿದ್ದರು. ಈ ಹೇಳಿಕೆಗೆ ಸಂಬಂಧಿಸಿದಂತೆ ಕಾಡುಗೊಲ್ಲ ಮುಖಂಡ ಸದಾಶಿವ ಅವರು ದೂರವಾಣಿಯಲ್ಲಿ ಮಾತನಾಡಿದಾಗ ಬೆಟ್ಟಸ್ವಾಮಿ ಅವರು ಅವಾಚ್ಯ ಶಬ್ದಗಳಿಂದ ಟೀಕೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಈ ವಿವಾದದಿಂದ ಚೇಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಪೊಲೀಸ್ ಠಾಣೆಯಲ್ಲಿ ನಡೆದ ವಿಚಾರಣೆಯಲ್ಲಿ ಜಿಎನ್ ಬೆಟ್ಟಸ್ವಾಮಿ ಅವರು ತಮ್ಮ ಹೇಳಿಕೆಯಿಂದ ಸಮುದಾಯಕ್ಕೆ ಧಕ್ಕೆಯಾದರೆ ಕೈ ಮುಗಿದು ಕ್ಷಮೆ ಯಾಚಿಸುವುದಾಗಿ ತಿಳಿಸಿದ್ದಾರೆ. ಈ ಪ್ರಕರಣ ಇಲ್ಲಿಗೆ ಸುಖಾಂತ್ಯ ಕಂಡಿದೆ.
ದಿನ ನಡೆದಂಥ ಘಟನೆ ಅದು. ಆ, ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಒಂದು ಗುಬ್ಬಿ ತಾಲೂಕಲ್ಲಿ ನಾವು ಒಂದು ಮಾಧ್ಯಮಗೋಷ್ಠಿನ ಮಾಡ್ತೀವಿ. ಆ, ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಗುಬ್ಬಿ ತಾಲೂಕಿನ ಕೆಲವೊಂದು ಮುಖಂಡರುಗಳು ಸೇರಿ ಆ, ಒಂದನೇ ತಾರೀಕು ಆಯೋಜನೆ ಮಾಡಿದ್ರು. ಅದಕ್ಕೂ ಮುಂಚಿತವಾಗಿ ನಾವು ಒಂದು ಮಾಧ್ಯಮಗೋಷ್ಠಿ ಮಾಡಿ ಅದರಲ್ಲಿ ಆ, ಕಾಡುಗೊಲ್ಲರಿಗೂ ಮತ್ತು ಶ್ರೀಕೃಷ್ಣಗೂ ಯಾವುದೇ ಸಂಬಂಧ ಇಲ್ಲ. ಹಾಗಾಗಿ ಆ, ಕಾಡುಗೊಲ್ಲರು ಶ್ರೀಕೃಷ್ಣನ ಆರಾಧನೆ ಮಾಡಲ್ಲ. ಕಾಡುಗೊಲ್ಲರ ಒಂದು ಸಂಪ್ರದಾಯ, ಕಂದಾಚಾರ ಮತ್ತೆ ಆ, ನಂಬಿಕೆಗಳೇ ಬೇರೆ. ಆ, ಶ್ರೀಕೃಷ್ಣ ಬಂದ್ಬಿಟ್ಟು ಯಾ- ಯಾದವ ವಂಶದ ಕ್ಷತ್ರಿಯ, ನಾವು ಕಾಡುಗೊಲ್ಲರು ಬುಡಕಟ್ಟು ಜ ಜನಾಂಗ. ಹಾಗಾಗಿ ಯಾದವರು ಅಥವಾ ಗೊಲ್ಲರು ಅದು ಒಂದು ಜಾತಿ ಆಗಿರುತ್ತೆ. ಕಾಡುಗೊಲ್ಲ ಅನ್ನೋದು ಒಂದು ಬುಡಕಟ್ಟು ಆ, ಸಮುದಾಯ ಆಗಿರುತ್ತೆ. ಹಾಗಾಗಿ ನಾವು ಕಾಡುಗೊಲ್ಲರು ಇವತ್ತೇನು ನಾವು ಹೋರಾಟ ಮಾಡಿದೀವಿ, ಎಸ್ ಟಿ ಮೀಸಲಾತಿ ಹೋರಾಟ ಮಾಡಿದೀವಿ, ಅದಕ್ಕೆ ಅದು ಕೇಂದ್ರ ಸರ್ಕಾರದ ಆರ್ ಜಿ ಎನ್ ಇದೆ. ಸುಮಾರು ಸಾರಿ ಸುಮಾರು ಬಾರಿ ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿನವರೆಗೂ ಸುಮಾರು ಬಾರಿ ಆಕ್ಷೇಪಣೆಗಳು ಬಂದಿದ್ದಾವೆ. ಅದರಲ್ಲಿ ಕಾಡುಗೊಲ್ಲರು ತಮ್ಮ ಆ, ಸಾಂಪ್ರದಾಯಿಕ ದೇವತೆಗಳಾದ ಎತ್ತಪ್ಪ, ಜುಂಜಪ್ಪ, ರಂಗನಾಥ ಮತ್ತೆ ಚಿತ್ರಲಿಂಗ, ಕಾಟಮಲಿಂಗ, ಕ್ಯಾತಲಿಂಗ ಈ ದೇವರುಗಳ ಪೂಜೆ ಮಾಡೋದ್ರ ಜೊತೆಯಾಗಿ ಶ್ರೀಕೃಷ್ಣ ಮತ್ತೆ ಗಣೇಶೋತ್ಸವ ಆ, ಮತ್ತೆ ಈಶ್ವರನ ಪೂಜೆ ಮಾಡ್ತಾ ಇದ್ದೀರಾ ನೀವು. ನೀವು ಕೂಡ ಮುಂದುವರೆದ ಜನಾಂಗ ಅನ್ನೋ ಒಂದು ರೀತಿಯಲ್ಲಿ ಆಕ್ಷೇಪಣೆಗಳನ್ನು ಸಲ್ಲಿಸ್ತಾ ಆರ್ ಜಿ ಐಯಿಂದ ಸುಮಾರು ಬಾರಿ ನಮಗೆ ವಾಪಸ್ ಬಂದಿರುತ್ತೆ ಕೇಂದ್ರ ಸರ್ಕಾರದಿಂದ. ಆ ಉದ್ದೇಶಕ್ಕೋಸ್ಕರ ನಾವು ನಾವು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ನಾವು ಕಾಡುಗೊಲ್ಲರು ಬುಡಕಟ್ಟು ಜನಾಂಗ, ನಮಗೂ ಯಾವ್ದು ಯಾವ್ದವ್ರಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ನಾವು ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿನಲ್ಲಿ ಆದಂಥ ಅನ್ಯಾಯದಿಂದ ನಾವು ಕಾಡುಗೊಲ್ಲರು ಗೊಲ್ಲರಾಗಿ ಮಾರ್ಪಟ್ವಿ. ಆ ಆ ಉದ್ದೇಶಕ್ಕೋಸ್ಕರ ನಾವು ಇತ್ತೀಚಿನ ದಿನಗಳಲ್ಲಿ ಸುಮಾರು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಾಗ ನಾವು ನಿಜವಾಗಿಯೂ ಕೂಡ ನಾವು ಕಾಡುಗೊಲ್ಲರು ಅನ್ನೋದು ನಮ್ಗೆ ಅರಿವಾಗಿತ್ತು, ನಮ್ಮ ಪೂರ್ವಜರು ಹೇಳ್ತಾ ಇದ್ರು. ಆ ಉದ್ದೇಶಕ್ಕೋಸ್ಕರ ನಾವು ಕಾಡುಗೊಲ್ಲರು ನಿಜವಾಗಿ ಬುಡಕಟ್ಟು ಸಂಪ್ರದಾಯ ಉಳ್ಳವರು. ಹಾಗಾಗಿ ನಮಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಸೂಕ್ತ ಇಲ್ಲ, ಇಲ್ಲಿನವರೆಗೂ ಮಾಡಬಾರ್ದು ತಪ್ಪು ಮಾಡಿದ್ವಿ, ಇನ್ನು ಮುಂದಾದ್ರೂ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳಿ ನಾವು ಒಂದು ಆ, ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಡ್ತೀವಿ. ಅದಾದ ನಂತರ ಗುಬ್ಬಿನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆ, ಆಚರಣೆ ಮಾಡ್ತಾರೆ. ಅದರಲ್ಲಿ ಆ, ಪರಾಜಿತ ಅಭ್ಯರ್ಥಿಯಾದಂಥ ಏನು ಗುಬ್ಬಿ ಎಮ್ ಎಲ್ ಎ ಎಲೆಕ್ಷನ್ಗೆ ಎರಡು ಬಾರಿ ನಿಂತ ನಿಂತು ಆ, ಪರಾಜಿತರಾದಂಥ ಬೆಟ್ಟಸ್ವಾಮಿ ಅವರು ಗುಬ್ಬಿನಲ್ಲಿ ಒಂದು ಬುಡೆ ಗ್ಯಾಂಗ್ ಇದೆ, ಬುಡೆ ಗ್ಯಾಂಗ್ ಇಂದ ಇವೆಲ್ಲ ನಡೀತಾ ಇದ್ದಾವೆ. ಹಾಗಾಗಿ ಆ ಆ ಬುಡೆ ಗ್ಯಾಂಗ್ ಮಾತನ್ನ ಯಾರು ಕೇಳಬೇಡಿ ಅನ್ನೋ ರೀತಿಯಲ್ಲಿ ಆ ಒಂದು ಅರ್ಥದಲ್ಲಿ ಅವರು ಒಂದು ವಿಚಾರನ ಪ್ರಸ್ತಾಪ ಮಾಡ್ತಾರೆ. ಅದನ್ನ ನಮ್ಮ ಬಿಳೆಗಲ್ಲಟ್ಟಿ ಸದಾಶಿವ ಅವರು ಆ, ದೂರವಾಣಿ ಕರೆ ಮುಖಾಂತರ ತಿಳಿಸಿರ್ತಾರೆ. ಆ, ಆವಾಗ ಮಾತಿಗೆ ಮಾತಿಗೆ ಬೆಳೆದು ಬೆಟ್ಟಸ್ವಾಮಿ ಅವರು ಅವಾಚ್ಯ ಶಬ್ದದಿಂದ ಬೆ- ಬಿಳೆಕಲ್ಲಟ್ಟಿ ಸದಾಶಿವ ಅವ್ರನ್ನ ನಿಲ್ಲಿಸಿರ್ತಾರೆ. ಆ ವಿಚಾರವಾಗಿ ಪೊಲೀಸ್ ಚಳೂರು ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರುತ್ತೆ. ಆ ಈ ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಇವತ್ತು ಬೆಟ್ಟಸ್ವಾಮಿ ಅವ್ರನ್ನ ಮತ್ತೆ ನಮ್ಮನ್ನ ನ- ನಮ್ಮ ಸಮುದಾಯದವ್ರನ್ನ ಮತ್ತೆ ಸದಾಶಿವ ಅವ್ರನ್ನೆಲ್ಲ ಕರೆಸಿ ಮಾತಾಡಿದಾಗ ಬೆಟ್ಟಸ್ವಾಮಿ ಅವರು ಏನಾದ್ರೂ ಒಂದ್ ರೀತಿ ನಿಮಗೇನಾದ್ರೂ ನನ್ನ ಹೇಳಿಕೆಯಿಂದ ಏನಾದ್ರೂ ಅಸಮಾಧಾನ ಆಗಿ ವಿಷಾದ ನಿಮ್ಗೆ ಆಗಿತ್ತು ಅಂತ ನೋವಾಗಿದ್ರೆ ಅದ್ರ ಬಗ್ಗೆ ನಾವು ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಬಿಟ್ಟು ಕೇಳಿದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣ ಸುಖಾಂತ್ಯ ಕಂಡಿದೆ. ಇದಕ್ಕೂ ಕೂಡ ನಾವು ಧನ್ಯವಾದ ತಿಳಿಸ್ಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಅದೇ ರೀತಿ ಮುಂದಿನ ಇಪ್ಪತ್ತೆರಡನೇ ತಾರೀಕಿನಿಂದ ಮ್, ಜಾತಿ ಗಣ ಜನಗಣತಿ ಆರಂಭ ಆಗ್ತಾ ಇದೆ. ಆ ಗಣತಿನಲ್ಲಿ ನಮ್ಮ ಸಮಾಜದ ಮುಖಂಡರುಗಳು ಮತ್ತೆ ಸ- ಎಲ್ಲ ಇಡೀ ಸಮಾಜ, ರಾಜ್ಯದಲ್ಲಿರುವಂಥ ನಲವತ್ನಾಲ್ಕು ತಾಲೂಕು ಮತ್ತೆ ಹನ್ನೆರಡು ಜಿಲ್ಲೆನಲ್ಲಿರುವಂಥ ಸಮಾಜ ಆ ಜಾತಿ ಕಾಲಂನಲ್ಲಿ ಕಾಡುಗೊಲ್ಲ ಅಂತ ಹಾಗೂ ಧರ್ಮದ ಕಾಲಂನಲ್ಲಿ ಬುಡಕಟ್ಟು ಆ, ಎಂದು ಸೇರಿಸಬೇಕು ಅಂತ ಇಡೀ ಸಮಾಜದಲ್ಲಿ ತಲೆಬಾಗಿ ನಮಸ್ಕರಿಸ್ತಾ ನಾನು ಬೇಡ್ಕೊಳ್ತೀನಿ, ಮನವಿ ಮಾಡ್ಕೊಳ್ತೀನಿ. ಏ, ದಯಮಾಡಿ ಜಾತಿ ಕಾಲಮಲ್ಲಿ ಕಾಡುಗೊಲ್ಲ ಅಂತ ಬರ್ಸಿ ಮತ್ತೆ ಧರ್ಮದ ಕಾಲಮಲ್ಲಿ ಬುಡಕಟ್ಟು ಅಂತ ಬರ್ಸಿದ್ರೆ ನಮ್ಮ ಸಮುದಾಯಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ರೀತಿಯಾದಂಥ ಮೀಸಲಾತಿ ಸಿಗ್ಲಿ ಸಿಗ್ಲಿಕ್ಕೆ ಎಸ್ ಟಿ ಮೀಸಲಾತಿ ಸಿಗ್ಲಿಕ್ಕೆ ನಮಗೆ ತುಂಬಾ ಅನುಕೂಲಕರ ಮತ್ತೆ ಫ- ಫಲಪ್ರದ ಆಗುತ್ತೆ ಅಂತ ಭಾವಿಸ್ತಾ ಆ, ನಿಮ್ಮ ಹತ್ರ.
ಇದೇ ಸಂದರ್ಭದಲ್ಲಿ ಕಾಡುಗೊಲ್ಲ ಸಂಘದ ತಾಲೂಕು ಅಧ್ಯಕ್ಷ ದೇವರಾಜು ಅವರು, ಸಮುದಾಯವು ಶತಮಾನಗಳಿಂದ ಎಸ್ಟಿ ಮೀಸಲಾತಿಗಾಗಿ ಹೋರಾಟ ನಡೆಸುತ್ತಿದೆ ಎಂದು ಹೇಳಿದ್ದಾರೆ. ಜಾತಿ ಗಣತಿಯಲ್ಲಿ ಕಾಡುಗೊಲ್ಲರನ್ನು ಬುಡಕಟ್ಟು ಎಂದು ಸೇರಿಸಿ ಎಸ್ಟಿ ಮೀಸಲಾತಿ ಒದಗಿಸುವಂತೆ ಒತ್ತಾಯಿಸಿದ್ದಾರೆ.
ರಾಜ್ಯ ಸರ್ಕಾರ ಈಗಾಗಲೇ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದು, ಶೀಘ್ರದಲ್ಲಿ ಎಸ್ಟಿ ಮೀಸಲಾತಿ ಒದಗಿಸಬೇಕೆಂದು ಒತ್ತಾಯವಿಟ್ಟಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಿಂದ ನಿರಂತರವಾಗಿ ನಡೆಯುತ್ತಿರುವ ಈ ಹೋರಾಟಕ್ಕೆ ಕಾಡುಗೊಲ್ಲ ಸಮುದಾಯದ ಮುಖಂಡರು ಬೆಂಬಲ ಸೂಚಿಸಿದ್ದಾರೆ. ಯಾದವರಿಗೂ ಕಾಡುಗೊಲ್ಲರಿಗೂ ಯಾವುದೇ ಸಂಬಂಧವಿಲ್ಲ ಎಂದು ಸ್ಪಷ್ಟಪಡಿಸಿರುವ ಅವರು, ತಮ್ಮ ಗುರುತಿಗೆ ಸರಿಯಾದ ಮನ್ನಣೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ಎಲ್ಲ ನಮ್ಮ ಸಮಸ್ತ ಕರ್ನಾಟಕ ರಾಜ್ಯದ ಎಲ್ಲ ಸಮಸ್ತ ಕಾಡುಗೊಲ್ಲರ ಪರವಾಗಿ ಮಾತನಾಡ್ತಕ್ಕಂಥ ವಿಚಾರ ಏನು ಅಂತಂದರೆ, ಸನ್ಮಾನ್ಯರೇ, ನಮ್ಮ ಕಾಡುಗೊಲ್ಲರ ಕಾಡುಗೊಲ್ಲರನ್ನ ಎಸ್ ಟಿ ಸೇರಿಸೋ ವಿಚಾರ ಈಗಾಗಲೇ ಡೆಲ್ಲಿಯಲ್ಲಿ ಇದೆ. ಡೆಲ್ಲಿಯಲ್ಲಿದ್ರೂ ಕೂಡ ನಮ್ಮ ಎದುರಾಳಿಗಳು ಪುನರ್ ಕುಲಶಾಸ್ತ್ರ ಅಧ್ಯಯನ ಮಾಡಿಸೋದಕ್ಕೆ ಆದೇಶ ಮಾಡಿ ಇನ್ನೇನು ಅವರು ಬರ್ತಾ ಇದ್ದಾರೆ ಕಾಡುಗೊಲ್ಲರಟ್ಟಿಯಲ್ಲಿ. ನಾವು ಕಳಿಸಿರ್ತಕ್ಕಂಥ ವರದಿ ಒಂಥರ ಇದೆ. ನಮ್ಮನ್ನು ಕಾಡುಗೊಲ್ಲರ ಎಸ್ ಟಿ ಸೇರ್ಸಕವಾಗಿ ಸೇರ್ಸೋದಕ್ಕೆ ಪೂರಕ ದಾಖಲೆಗಳನ್ನು ಒದಗಿಸಿ ನಮ್ಮ ಹಿರಿಯರಾದಂಥ ಡಾಕ್ಟರ್ ದೊಡ್ಡಮಲ್ಲಯ್ಯನವರು, ಚಿಕ್ಕಪ್ಪಯ್ಯನವರು ಹಾಗೂ ಸನ್ಮಾನ್ಯ ಕಾಡುಗೊಲ್ಲರ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಘನವೆತ್ತ ಅಧ್ಯಕ್ಷರಾದಂಥ ರಾಜಣ್ಣವರು, ತುಮಕೂರು ಜಿಲ್ಲಾ ಕಾಡುಗೊಲ್ಲರ ಸಂಘದ ಅಧ್ಯಕ್ಷರಾಗಿದ್ದಂಥ ಸನ್ಮಾನ್ಯ ಗಂಗಾಧರ್ ಹಾಗೂ ಇನ್ನೂ ಅನೇಕ ಕಾಡುಗೊಲ್ಲರ ಮುಖಂಡರುಗಳು ಏನು ಅದು ಆರ್ ಜೆ ಎನಿಂದ ಅಬ್ಜೆಕ್ಷನ್ ಆಗಿ ಬಂದಿತ್ತೋ ಅದನ್ನು ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರನ್ನ ಹಿಡ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ ಅದು ಈಗಾಗಲೇ ಅಲ್ಲಿ ಹೋಗಿದೆ. ಅಲ್ಲಿ ಹೋಗಿ ಇನ್ನೇನು ಇವ್ರದ್ದು ಎಷ್ಟೇ ಆಗ್ತೈತೆ ಅಂತಕ್ಕಂಥ ಒಂದು ಇದಕ್ಕೆ ಇದನ್ನು ತಡೆಗಟ್ಟಬೇಕು ಅಂತಕ್ಕಂಥ ದ್ವಂದ್ವ ಹೇಳಿಕೆ, ದ್ವಂದ್ವ ರಿಪೋರ್ಟ್, ದ್ವಂದ್ವ ವರದಿ ಇವೆಲ್ಲನ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ನಮ್ಮ ಎದುರಾಳಿಗಳು ಇಟ್ಕೊಂಡು ಈಗ ಮತ್ತೊಮ್ಮೆ ನಮ್ಮ ಕಾಡುಗೊಲ್ಲರ ಹಟ್ಟಿಗಳಿಗೆ, ಬಹುಸಂಖ್ಯಾತವಾದಂಥ ನಮ್ಮ ಕಾಡುಗೊಲ್ಲರ ಹಟ್ಟಿಗಳಿಗೆ ಎಂಥದ ರೇಖಾ ಬಿ ಜಾಧವ್ ಅಂತಕ್ಕಂಥ ಹೆಣ್ಮಗಳನ್ನ ಕಳಿಸ್ತಾ ಇದ್ದಾರೆ.
ರೇಖಾದಾಸ್ ರೇಖಾ.
ಅದಕ್ಕೆ ನಾವು ಇವತ್ತು ನಮ್ಮ ಸ.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಯಶೋದಮ್ಮ ಶಿವಣ್ಣ, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯ ತಿಮ್ಮಪ್ಪನಹಟ್ಟಿ ತಿಮ್ಮಯ್ಯ, ಮುಖಂಡರಾದ ಬಸವರಾಜು, ಜಿಎಂ ಈರಣ್ಣ, ದೊಡ್ಡಲಯ್ಯ, ಪ್ರಭು, ದ್ಯಾವರನಹಟ್ಟಿ ಜಯಣ್ಣ, ಬಿಳೇಕಲ್ಲನಹಟ್ಟಿ ಸದಾಶಿವ, ಮುದ್ದೇನಹಟ್ಟಿ ಶ್ರೀನಿವಾಸ್, ದೊಡ್ಡಯ್ಯ, ನಾಗರಾಜು, ಈಶ್ವರಪ್ಪ, ವಿಜಯ್, ಶಿವಣ್ಣ, ಗುಂಡೀರಯ್ಯ ಸೇರಿದಂತೆ ಕಾಡುಗೊಲ್ಲ ಮುಖಂಡರು ಭಾಗವಹಿಸಿದ್ದರು.